ನಮಸ್ತೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ತುಂಬ ಚೆನ್ನಾಗಿ ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ಮನೆಯಲ್ಲಿ ತುಂಬ ವೆರೈಟೀಸ್ ಇದೆ. ಸೊ ಅದೆಲ್ಲ ಏನೆಲ್ಲ ಇದೆ ಅಂತ ನಾನು ಅತ್ತೆ ಏನೆಲ್ಲ ಸ್ಪೆಷಲ್ ಮಾಡಿದ್ದಾರೆ ಅಂತ ತೋರಿಸ್ತೇನೆ. ಫಸ್ಟ್ ಟೈಮ್ ನಾನು ಅತ್ತೆ ಮನೆಯಲ್ಲಿ ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೇನೆ. ತುಂಬ ಸ್ಪೆಷಲ್ ಆಗಿದೆ ಇವತ್ತೊಂದು ಪೂಜೆ ಎಲ್ಲ ಮಾಡ್ತಾರೆ. ಸೊ ಅದು ಕಂಪ್ಲೀಟಾಗಿ ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ಇಲ್ಲಿ ಪತ್ರಡ್ಡೆ ಬೇಯ್ತಾ ಉಂಟು ಅಕ್ಕ.
ಮುಂಗೆ
ಇದು ಸೌತೆಕಾಯಿ ಮತ್ತು ಹೆಸರು ಕಾಳು, ಅದರದ್ದು ಮೊಳಕೆ ಬಂದ ಹೆಸರು ಕಾಳಿದ್ದು ಸಾಂಬಾರು.
ಮೊಳಕೆ ಒಂದು
ಇದು ಅಲಸಂಡೆ ಪಲ್ಯ, ಇದೊಂದು ಸ್ಪೆಷಲ್ ಪದಾರ್ಥ. ತುಳುವಲ್ಲಿ ಇದು ಚೇವು ಮತ್ತು ಅದಕ್ಕೆ ಕೆಸುವಿನ ದಂಟುಂಡ ಅದು, ಮತ್ತು ಇದು ಅಂಬಡೆ, ಅಂಬಡೆದ್ದೊಂದು ಗಸಿ.
ಕೆಸುವಿನ ದಂಟು ಹ್ಞೂ ಕೆಸುವಿನ ದಂಟು ಅಂಬಡೆ
ಸೇಮಿಗೆದ್ದು ಪಾಯಸ ಇದು ರೆಡಿ ಆಯಿತು. ಏನು ಮಾಡ್ತಾ ಇದ್ದೀರಾ?
ಪತ್ರೊಡೆ
ಹಾಂ, ಐರು
ಪತ್ರೊಡೆಯನ್ನು ಮಾಡ್ತಾ ಇದ್ದೇನೆ.
ಹಾಂ, ಇಲ್ಲಿ ಪತ್ರೊಡೆ ಎಲ್ಲ ರೆಡಿಯಾಗಿದೆ, ಕಟ್ ಮಾಡಿ.
ರೆಡಿ ಆಗಿದೆ.
ಅದಕ್ಕೆ ಈಗ ಒಗ್ಗರಣೆ ಇಟ್ಟದ್ದು ಇದು. ಮತ್ತು
ಒಗ್ಗರಣೆಯಲ್ಲಿ ಕುದಿಯುವಾಗ ಅದನ್ನು ಹಾಕಬೇಕು.
ಹಾಂ, ನೀವು ಶಾಲೆಯಿಂದ ಬಂದದ್ದಾ? ಹಾಂ, ನೋಡಿ, ಶಾಲೆಯಿಂದ ಬಂದು ಒಳ್ಳೆಯ ಅಭ್ಯಾಸ, ಊಟ ಮಾಡಬೇಕು. ನೀವು ಊಟ ಮಾಡಿದ್ರಾ? ಮಾತು ತೆಲಿಪಾಡ್ತದ್ದು ವಿಡಿಯೋ.
ನೇನು ಚಾನ್ಪುನೆ ಅಣ್ಣ ಅವು ಕುಕ್ಕಡೆ ಅಂದು ಏನು ಕೊಣತ್ತೇನೆ ಒರೆಸಿ ಅರ್ಥದ ಒರೆಸಿದೆ ಎಂಚ ಅಂತೆ ಎಂಚ ಮಂತೆ ಎಂಚ ಮಂತೆ.
ಹಾಂ, ಅವು ಒಂದು ಆತ ಹಸು. ಹಾಂ ಹಾಂ, ಇಲ್ಲಿ ಮೂಡೆ ಕಟ್ಟೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದಾರೆ. ಮತ್ತು ಹೀಗೆ ಮಡಚಬೇಕು.
ಹ್ಞೂ
ಹ್ಞೂ, ಮತ್ತು ಇಲ್ಲಿ ಇದು ಹಿಟ್ಟು ಹಾಕಲಿಕ್ಕೆ.
ಹ್ಞೂ ಹ್ಞೂ
ಹಾಂ, ಅಷ್ಟೇ.
ಅಷ್ಟೇ. ಮತ್ತೆ ಇಡೆಗಂಜಿ ಕಟ್ಟಣ್ಣ ಗಟ್ಟಿ ಇಡೆ ಇಡೆ ಇಂಚ ಕಟ್ಟಣ್ಣ ಮತ್ತೆ ಇಲ್ಲಿ ಕಟ್ಟಲಿಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ, ಮತ್ತೆ ಬಂದ ಹಾಕಿದ ಮೇಲೆ.
ಹಾಂ, ಹಾಕಿದ ಮೇಲೆ ಇಲ್ಲಿ ಕಟ್ಟಲಿಕ್ಕೆ ಆಯಿತು.
ಹಾಂ ಹ್ಞೂ, ಕೃಷ್ಣ ಜನ್ಮಾಷ್ಟಮಿಯ ಸ್ಪೆಷಲ್ ಕೊಟ್ಟಿಗೆ.
ಹ್ಞೂ ಆಯ್ತಲ್ಲ.
ಹಾಂ, ಹಾಗೆಯೇ ರಾತ್ರಿ ಈಗ ಇಲ್ಲಿ ನಮ್ಮದು ಭಜನೆ ಆಗ್ತಾ ಉಂಟು.
ಕೃಷ್ಣ ಜನ್ಮ ಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರಿ ವಸುಮತಿಪತಿ ಕೃಷ್ಣ ವಾಸುಭಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತಿ ಸುರಜಿರಾನನ ಕೃಷ್ಣ ಶೌರ್ಯವಾರಿಧಿ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ ವಿಮಲ ಪಾಲಕ ಕೃಷ್ಣ ವಲ್ಲಭಾಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ.
ಈಗ ಹನ್ನೆರಡು ಗಂಟೆ ಆಯಿತು. ಕೃಷ್ಣ ಹುಟ್ಟಿದ ಸಮಯ ರಾತ್ರಿ ಹನ್ನೆರಡು ಗಂಟೆ. ಸೊ ನಾವು ಅಷ್ಟೊತ್ತು ವೆಯ್ಟ್ ಮಾಡಿದ್ವಿ, ಊಟ ಎಲ್ಲ ಆಗಲಿಲ್ಲ. ಫಸ್ಟ್ ಈಗ ಇಲ್ಲಿ ಮಾವನವರು ಸ್ನಾನ ಎಲ್ಲ ಮಾಡಿ ತುಳಸಿ ಕಟ್ಟೆ ಹತ್ರ ಪೂಜೆ ಎಲ್ಲ ಮಾಡ್ತಾರೆ. ಇದು ನನಗೆ ಫಸ್ಟ್ ಟೈಮು, ನನ್ನ ತಾಯಿ ಮನೆಯಲ್ಲೆಲ್ಲ ಈ ಥರ ಇರಲಿಲ್ಲ. ಇದು ಒಂಥರ ವಿಶೇಷವಾದಂತಹ ಪೂಜೆ. ಇಲ್ಲಿ ತುಳಸಿ ಕಟ್ಟೆಯಲ್ಲಿ ಒಂದು ಪುಟಾಣಿ ಕಲ್ಲಿದೆ, ಅದಕ್ಕೆ ಜನಿವಾರ ಎಲ್ಲ ಹಾಕಿ ಅದಕ್ಕೆ ಕೃಷ್ಣ ಅಂತೇಳಿ ಪೂಜೆ ಮಾಡ್ತೇವೆ ನಾವು, ಬಿಲ್ವ ಪತ್ರೆ ಎಲ್ಲ ಇಟ್ಟು. ಮತ್ತು ಕೊಟ್ಟಿಗೆ ಸಹ ಇಡ್ಲಿಕ್ಕುಂಟು. ನಮಗೂ ನಿದ್ದೆ ಬರ್ತಾ ಇತ್ತು, ಬಟ್ ಆದರೂ ಹಿಂದಿನ ಕಾಲದಿಂದ ಮಾಡಿಕೊಂಡು ಬಂದಂತಹ ಸಂಪ್ರದಾಯ ಇದು. ಸೊ ಅದನ್ನು ತುಂಬ ಖುಷಿ ಖುಷಿಯಾಗಿ ಪೂಜೆ ಎಲ್ಲ ಮಾಡಿ ಮಾಡೋದನ್ನು ನೋಡಿ ಎಲ್ಲ ಆದಮೇಲೆ, ಪೂಜೆ ಆದಮೇಲೆ ನಾವು ಈ ಬೆಲ್ಲ ಮತ್ತು ಇಲ್ಲಿ ಯೂಸ್ ಮಾಡಿದಂತಹ ತೆಂಗಿನಕಾಯಿ ಹಣ್ಣುಕಾಯಿ ಮಾಡಿದರು, ಅದನ್ನು ರಸಾಯನ ಮಾಡ್ತಾರೆ. ಅದನ್ನು ಕೊಟ್ಟಿಗೆ ಜೊತೆ ತಿಂದದ್ದು ಪ್ರಸಾದ ಅಂತೇಳಿ ಕೃಷ್ಣನ. ಆದಮೇಲೆ ನಾವು ಈ ಈ ರೀತಿಯಾಗಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ಕೊಳ್ತೇವೆ. ಆಮೇಲೆ ಮಲಗ್ತೇವೆ. ಹಾಗೆ ಒಂದು ಒಂದೂವರೆ ಗಂಟೆ ಆಗ್ತದೆ ರಾತ್ರಿ ಮಲಗುವಾಗ. ಪ್ರತಿ ಕೃಷ್ಣಾಷ್ಟಮಿಯನ್ನು ಇದೇ ರೀತಿಯಾಗಿ ಇಲ್ಲಿ ಆಚರಿಸ್ತಾ ಇರ್ತೇವೆ.